ಇವೇ ಜಾಸ್ತಿ ಉಪಯೋಗಿಸೋದು. ಇಂಥದಕ್ಕೆಲ್ಲ ಜಾಸ್ತಿ ಮಾರಣಾಂತಿಕ ಅಲೆಗಳಂದ್ರೆ ಇದರಲ್ಲಿ. ಹಂಗಾಗಿ ನಮ್ಮ ಹತ್ರಕ್ಕೆ ಯಾರು ಸದಾ ಬರ್ತಾ ಇರಲಿಲ್ಲ. ಎಲ್ಲರ ಮನೇಲೂ ಕಳ್ತನ ನಡೆಯೋದು, ನಮ್ಮ ಮನೇಲಿ ಕಳ್ತನ ನಡೀತಾ ಇರಲಿಲ್ಲ. ಕಾರಣ ಅಂದರೆ ಇದೊಂದೇ. ನಮಗೆ ಇದೊಂದು ಸಿಕ್ಕಿದ್ದು ನನಗೆ ಯಾವ ಥರ ಅಂದರೆ, ಮಹಾರಾಜರು ಇದರಲ್ಲಿ ಕೆಲಸ ಮಾಡ್ತಾ ಅರಮನೆ ಲಕ್ಷ್ಮಿ ಎಲ್ಲೂ ಅಲಿತಾಳೆ ಅಂದರೆ ಇದೇ ಇದರಲ್ಲಿ ಬರ್ತಾ ಇದ್ದು ದುಡ್ಡು. ಇದು ಅಷ್ಟೇ ಅಮೌಂಟ್ ಅವತ್ತು ಹಾಕಿರೋದು ನಮ್ಮ ತಾತವ್ರದ್ದು, ಅದು ಇನ್ನೂ ತಗೊಂಡು ನಾನು ಹಂಗೆ ಮಡಿಕೊಂಡಿದ್ದೀನಿ. ಈ ಸಿಸರಿಂದ ಈ ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಗೋಲ್ಡ್ ಪೆಂಟೆಂಟ್ವರೆಗೂ ಬಂದಿದೆ. ಈ ಬಾಕ್ಸ್ ನೋಡ್ತಿದ್ದಂಗೆನೇ ಓ ಇದು ಪೆಟ್ರೋಮ್ಯಾಕ್ಸ್ ಇದು ಅಂತ ಬರುತ್ತೆ. ಅದಕ್ಕೆ ಆಡಿಟ್ರಾಗಿ ಇದಿರೋದು ನೋಡಿ ಲ್ಯಾಂಪು. ಇದೊಂದು ಹೆಬ್ಬೆರಳು ಇಲ್ಲ ಅಂದರೆ ನಮ್ಮ ಇಡೀ ಕುಲವೃತ್ತಿಗೆ ನಾನೇ ವೇಸ್ಟ್.
ಹಾಯ್ ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Freedom Kannada business YouTube channel. ನಾನು ನಿಮ್ಮ ಆಂಕರ್ ಕಿಶೋರ್. ನಾವಿವಾಗ ಯಾವುದೇ ಕೂಡ ಹೇರ್ ಕಟ್ ಮಾಡಕ್ಕೆ ಇಲ್ಲಾಂದ್ರೆ ಬಿಯರ್ ಟ್ರಿಮ್ ಮಾಡಕ್ಕೆ ಮಾಡರ್ನ್ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ತಾರೆ. ಆದ್ರೆ ಆಗಿನ ಕಾಲದಲ್ಲಿ ಹೇರ್ ಕಟ್ ಮಾಡಕ್ಕೆ ಬಿಯರ್ ಟ್ರಿಮ್ ಮಾಡಕ್ಕೆ ಏನೆಲ್ಲ ಎಕ್ವಿಪ್ಮೆಂಟ್ಸ್ ಯೂಸ್ ಮಾಡ್ತಾ ಇದ್ರು ಅಂತ ಚಂದ್ರು ಸರ್ ಇವತ್ತು ನಮ್ಗೆ ಹೇಳ್ಕೊಡ್ತಾರೆ. ಯಾಕಂದ್ರೆ ಚಂದ್ರು ಸರ್ ವಂಶದವ್ರು ಎಲ್ಲ ಕೂಡ ಇದೇ ಕುಲ್ಕಸ್ಬನ್ನ ಮಾಡ್ಕೊಂಡು ಬಂದವರು. ಚಂದ್ರು ಸರ್ ನಮಸ್ಕಾರ ಸರ್.
ಇದು ನಮ್ಮದು ಮೂಲ ಋಷಿಗಳು ಅಂತ ಬರ್ತದೆ, ಸವಿತಾ ಮಹರ್ಷಿ ಅಂತ. ಸವಿತಾ ಮಹರ್ಷಿ ಅಂತ ಬಂದಿದೆ ಅಂದರೆ ಸೂರ್ಯ ಇದನ್ನಾಗ್ಬೇಕಾದ್ರೆ ಅಷ್ಟರೊಳಗೆ ಶೇವಿಂಗ್.